ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕೆಂಪಿ ಸಿದ್ದನ ಹುಂಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ನಂಜಯ್ಯ, ಉಪಾಧ್ಯಕ್ಷರಾಗಿ ಶೋಭಾ ಅವರು ಆಯ್ಕೆ. ವರುಣಾ ಕ್ಷೇತ್ರಕ್ಕೆ ಸೇರಿರುವ ಕೆಂಪಿ ಸಿದ್ದನ ಹುಂಡಿ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರ ಉಪಾಧ್ಯಕ್ಷರ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ನಂಜಯ್ಯ, ಉಪಾಧ್ಯಕ್ಷರಾಗಿ ಶೋಭಾ ಅವರು ಆಯ್ಕೆಯಾದರು.
ಸೇರಿಸ್ಬಾರ್ದು ಪ್ರೆಸ್ನವ್ರಿಗೆ ಖಂಡಿತ
ವೀರಪ್ಪ ಭಯ್ಯ ಬೀರಪ್ಪ ಇತ್ತಾಗ ಅತ್ತಾಗ ಹೋದೆ.
ಓಹೋ ಪಪ್ಪ ತಿರುಪತಿ.
ಬಂದಿಲ್ಲ ಬಂದಿಲ್ಲ, ಬಂದಾಗ ಹೇಳ್ತೀನಿ, ಬಂದಾಗ ಹೇಳ್ತೀನಿ.
ಅಧ್ಯಕ್ಷ
ಅಳಬೇಡಿ, ಸಂತೋಷವಾಗಿ.
ಹಿಂಗ್ ಮಾಡಿ, ಹಿಂಗೆ ಹಿಂಗ್.
ಅಧ್ಯಕ್ಷರಾದ ನಂಜಯ್ಯನವರಿಗೆ, ಅಧ್ಯಕ್ಷರಾದ ನಂಜಯ್ಯನವರಿಗೆ, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ.
ಇಲ್ಲ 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 ಇಲ್ಲ, ಬೇಡ ಬೇಡ, ಇಲ್ಲ ಇಲ್ಲ, ಬೇಡ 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 ಬೇಡ.
ಅಧ್ಯಕ್ಷರೇ, ಬಲಗಾಲಕ್ಕೆ ಹೋಗಿ.
ಹದಿನಾಲ್ಕು ಚಲಾವಣೆ ಆಗಿದೆ.
ಹದಿನಾಲ್ಕು ಚಲಾವಣೆ.
ಸರ್, ನಿಮ್ಮ ಹೆಸರು ಸರ್?
ನನ್ನ ಹೆಸರು ಸೋಮಶೇಖರ್.
ಯಾವ ಇಲಾಖೆ?
ನಾನು ಮಿಡ್ ಡೇ ಮೀಲ್ಸ್, ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ.
ನಮ್ಮ ಮಲ್ಲಿಕಾರ್ಜುನ ಅವ್ರ
ಮೈಸೂರು.
ಇಲ್ಲಿ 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 ಬೇರೆ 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 ಬೀರಪ್ಪ ಬೀರಪ್ಪ. ಹಾಂ.
ಆಯ್ತು.
ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ಅಭ್ಯರ್ಥಿಗಳು ಸ್ಪರ್ಧಿಸಿದ್ರು. ಅದರಲ್ಲಿ ಒಟ್ಟು ಚಲಾವಣೆಯಾದಂಥ ಮತಗಳ ಸಂಖ್ಯೆ ಹದಿನಾಲ್ಕಿದೆ. ಸೊ ಹಾಗಾಗಿ ಸಾಮಾನ್ಯ ವರ್ಗಕ್ಕೆ ಈ ಸ್ಥಾನ ಮೀಸಲಾಗಿತ್ತು. ಸಾಮಾನ್ಯ ವರ್ಗಕ್ಕೆ ಇಬ್ಬರು ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದರು. ಅದರಲ್ಲಿ ಸ್ಪರ್ಧೆ ಮಾಡಿದಂಥ ಅಭ್ಯರ್ಥಿಗಳು ಶ್ರೀ ನಂಜಯ್ಯ ಮತ್ತು ಕೆ ಜೆ ಆನಂದ್. ಸೊ ಇಬ್ಬರನ್ನು ಕೂಡ ಸ್ಪರ್ಧೆ ಮಾಡಿದರು. ಚಲಾವಣೆ ಆದಂಥ ಮತಗಳು ಹದಿನಾಲ್ಕು ಮತಗಳಲ್ಲಿ ನಂಜಯ್ಯ ಅವರು ಎಂಟು ಮತಗಳನ್ನು ಪಡೆದಿರ್ತಾರೆ. ಹಾಗೆ ಕೆ ಜೆ ಆನಂದ್ ಅವರು ಆರು ಮತಗಳನ್ನು ಪಡೆದಿರ್ತಾರೆ. ಹಾಗಾಗಿ ಹೆಚ್ಚು ಮತಗಳನ್ನು ಪಡೆದಂತಹ ಶ್ರೀ ನಂಜಯ್ಯ ಅವರು ಅಧ್ಯಕ್ಷರಾಗಿ ಕೆಂಪಿ ಸಿದ್ದನಹುಂಡಿ ಗ್ರಾಮ ಪಂಚಾಯಿತಿಯಿಂದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಅಂತೇಳಿ ಘೋಷಣೆ ಮಾಡ್ತಾ ಇದ್ದಾರೆ.
ಫೋನ್ ಫೋನ್
ಪುಷ್ಪ ಬೊಮ್ಮಲೆ.
ನೆಕ್ಸ್ಟ್.
ಹಾಗೆಯೇ ಉಪಾಧ್ಯಕ್ಷರಿಗೆ ಕೂಡ ಚುನಾವಣೆ ನಡೆಯಿತು. ಚುನಾವಣೆ ಆದಂಥ ಮತಗಳ ಸಂಖ್ಯೆ ಹದಿನಾಲ್ಕು. ಹದಿನಾಲ್ಕು ಮತಗಳಲ್ಲಿ ಕುಮಾರಿ ಎಚ್ ಎಸ್ ಶೋಭಾ, ಸಾರಿ ಶ್ರೀಮತಿ ಎಚ್ ಎಸ್ ಶೋಭಾ ಒಂಬತ್ತು ಮತಗಳನ್ನು ಪಡ್ಕೊಂಡಿರ್ತಾರೆ. ಶಿವಕುಮಾರಿ ಅವರು ಐದು ಮತಗಳನ್ನು ಪಡ್ಕೊಂಡಿರ್ತಾರೆ. ಹಾಗಾಗಿ ಹೆಚ್ಚು ಮತಗಳನ್ನು ಪಡೆದಂತಹ ಎಚ್ ಎಸ್ ಶೋಭಾ ಅವರು ಈ ಕೆಂಪಿ ಸಿದ್ದನಹುಂಡಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ ಅಂತೇಳಿ ಘೋಷಣೆ ಮಾಡ್ತಾ ಇದ್ದಾರೆ.
ನಂಜ ಸ್ವೀಟ್ ತಂದಿಲ್ವಾ ಅಂತ ಕೇಳ್ತವ್ರೆ.
ಇರಲಿ ಇರಲಿ.
ಪಂಚಾಯತಿಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ತೆರವಾದ ಸ್ಥಾನಕ್ಕೆ ಚುನಾವಣೆ ನಡೆದು ನಮ್ಮ ಬೆಂಬಲಿಗರಾದ ಶ್ರೀಯುತ ನಂಜಯ್ಯರವರು ಆಯ್ಕೆಯಾಗಿರ್ತಾರೆ ಅಧ್ಯಕ್ಷರಾಗಿ, ಮತ್ತು ಶೋ ಎಚ್ ಎಸ್ ಶೋಭಾರವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ. ಈ ಒಂದು ಗೆಲುವಿಗೆ ಪಕ್ಷವಾಗಿ ಪರೋಕ್ಷವಾಗಿ ಕಾರಣಕರ್ತರಾದಂಥ ಸದಸ್ಯರುಗಳಿಗೆ ಹಾಗೂ ನಮ್ಮ ಬೆಂಬಲಿಗರಿಗೆ ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸುತ್ತಾ, ಈಗಾಗಲೇ ನಮ್ಮ ಪಂಚಾಯಿತಿಗೆ ಗಾಂಧಿ ಗ್ರಾಮ ಪುರಸ್ಕೃತ ಲಭಿಸಿರೋದ್ರಿಂದ ಈ ನಮಗೆ ಈಗ ಅಧ್ಯಕ್ಷರಿಗೆ ಹೆಚ್ಚಿನ ರೀತಿಯ ಜವಾಬ್ದಾರಿ ಇರೋ ಇರುತ್ತದೆ. ಹಾಗಾಗಿ ನಮ್ಮ ಈ ಪಂಚಾಯಿತಿ ಕೆಲಸ ಕಾರ್ಯಗಳನ್ನ ಅತ್ಯಂತ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಮಾಡ್ತೀವಿ ಅಂತ ಈ ಮೂಲಕ ತಿಳಿಸ್ತಾ, ಈ ಒಂದು ಗೆಲುವು ಪ್ರಾಮಾಣಿಕ ಗೆಲುವು ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಪ್ರಾಮಾಣಿಕವಾಗಿ ನಾವು ಕೇಳಿ ಬಳಸೋರಲ್ಲ, ಮಾಡ್ಬೇಕು ಅವೆಲ್ಲನೂ.
ಏ ಅವೆಲ್ಲ ಮಾಡಬಾರ್ದು.
ಸುಮ್ಮೀರ,
ಸಾಕು ನೀನು.
ಬೇರೆ ಹೊರಗಡೆ ಹೋಗ.
ನಂಜಯ್ಯ ನಂಜಯ್ಯ ಅವ್ರಿಗೆ ನಂಜಯ್ಯ ಅವ್ರಿಗೆ ಜೈ ಕಾಂಗ್ರೆಸ್, ನಂಜಯ್ಯ ಅವ್ರಿಗೆ ಜೈ ಸಿದ್ದರಾಮಯ್ಯ, ಜೈ ಮಹಾದೇವಪ್ಪ, ಜೈ ಸುನಿಲ್ ಬೋಸ್, ಜೈ ಯತೀಂದ್ರ ಸಿದ್ದರಾಮಯ್ಯ.
ಜೈ. ಜೈ ಕಾಂಗ್ರೆಸ್, ಜೈ. ಜೈ ಸಿದ್ದರಾಮಯ್ಯ, ಜೈ ಮಹದೇವಪ್ಪ, ಜೈ ಸುನೀಲ್ ಬೋಸ್, ಜೈ ಯತೀಂದ್ರ ಸಿದ್ದರಾಮಯ್ಯ. ಬನ್ನಿ. ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಚುನಾವಣೆ ನಡೆದು ಅಧ್ಯಕ್ಷರಾಗಿ ಕೆಂಪಸುಂಡಿ ಗ್ರಾಮದ ನಂಜಯ್ಯನವರು ಆಯ್ಕೆಯಾಗಿದ್ದಾರೆ. ಆ ಆಯ್ಕೆಗೆ ಕಾರಣಕರ್ತಾದ ಎಲ್ಲ ಪಂಚಾಯತಿ ಸದಸ್ಯರುಗಳಿಗೆ ಕೃತಜ್ಞತೆ ಸಲ್ಲಿಸ್ತೀವಿ. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಎಚ್ ಎಸ್ ಶೋಭಾ ಗಿರಿಧರ್ ಅವರು ಆಯ್ಕೆಯಾಗಿದ್ದಾರೆ. ಅವ್ರಿಗೂ ನಮ್ಮ ಪಂಚಾಯತಿ ಸದಸ್ಯರ ವತಿಯಿಂದ ಎಲ್ಲರಿಗೂ ಕೃತ ಕೃತಜ್ಞತೆ ಸಲ್ಲಿಸಿ ಅಭಿನಂದನೆ ಸಲ್ಲಿಸ್ತೀನಿ. ಹಂಗಾಗಿ ಎಲ್ಲ ಪ್ರೋತ್ಸಾಹ ಸದಸ್ಯರುಗಳಿಗೆ ವಂದನೆಗಳನ್ನು ತಿಳಿಸುತ್ತಾ ನನ್ನ ಮಾತು ಮುಗಿಸ್ತಾ ನಮಸ್ಕಾರ.
ಅಧ್ಯಕ್ಷ.
ಅಧ್ಯಕ್ಷರೇ.
ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಮಗೆ ಗೆಲುವಿಗೆ ಕಾರಣಕರ್ತರಾದಂಥ ನಮ್ಮ ಗಿರೀಶ್ ಅವರು, ಪದ್ಮಪಾಣಿಯವರು, ಬಸಪುರದ ಗಂಗಾಧರಪ್ಪ, ನಮ್ಮ ಶಿವಕುಮಾರಿ ಅವರು, ನಮ್ಮ ಚಿನ್ನೂರಮ್ಮ ಸಿದ್ದು, ನಮ್ಮ ಶ್ರುತಿ ಬೀರಯ್ಯ ಹಾಗೂ ಉಪಾಧ್ಯಕ್ಷರಾದಂಥ ನಮ್ಮ ಶೋಭಾ, ಇವರೆಲ್ಲರಿಗೂ ನನ್ನ ಗೆಲುವಿಗೆ ಕಾರಣಕರ್ತರಾದಂಥ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಮುಂದೆ ಬರುವಂಥ ನನ್ನ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಯಾವುದೇ ಒಂದು ಬಂದರೂ ನಮ್ಮ ಅದು ಇದು ಇದರಿಂದ ನಡೆಸತಕ್ಕ ಹೇಳ್ತೇನೆ.
ಸಂಜಯ್ ವಿನ್ನು, ಸಂಜಯ್ ವಿನ್ನು, ಶೋಭಾ ವಿನ್ನು.
ಕುಮಾರ, ಒಂದ್ ನಿಮಿಷ ಇರಿ. ಅಲ್ಲಿ ಹಾಕಿ ಕುಮಾರನ.
ಅಂತ್ಕಣ ತಲೆಯ ನೀನು ತಲೆ
ತೂಕ ತೂಕ ಅಂತ.
ಕುಮಾರ ಬಾಯ್ಲೆ. ಇಲ್ಲ ಇಲ್ಲ, ಬಾ ನೀನು.
ಬೆಳಗ್ಗೆ ಹೋದ್ನಲ್ಲಿ ನಿಂತಿದ್ದೇನೆ ಅಲ್ಲಿ.
ಇಲ್ಲ, ನಿಂತ್ಕೊಳ್ಳಿ ಸ್ವಾಮಿ, ಬನ್ನಿ ನಿಂತ್ಕೊಳ್ಳಿ.
ಕುಮಾರಂಗೊಂತ ಅಪ್ಪ ಮದವಣ್ಣಗೊಂತಕ್ಕೋ ಕುಮಾರಂಗಕ್ಕೋ. ಆಯ್ತಣ್ಣ.
ಮಾಡ್ರೆ ಮಾಡ್ರೆ.
ಆಯ್ತು ಆಯ್ತು.
ಇರೋಣ ನಾವು.
ಆಯ್ತು.
ವೀರಯ್ಯನವರಿಗೆ, ಶಿವಕುಮಾರಿ ಅವರಿಗೆ, ಚಿನ್ನೂರಮ್ಮನವರಿಗೆ, ಮನೂರ್ ಅವರಿಗೆ, ಗಂಗಾಧರ್ ಅವರಿಗೆ,
ಸ್ವಲ್ಪ ಹಂಗೆ.
ಏ ಬಿಡು,
ಏ, ಒಂದ್ ಸ್ವಲ್ಪ
ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಗ್ರೂಪ್ ಫೋಟೋ ತೆಗಿಬೇಕು.
ಪಾಣಿ ಅವ್ರಿಗೆ.
ಅಂತ ನಮ್ಮ ಬಿಸಿ ಊಟದ ಸಹಾಯಕ ನಿರ್ದೇಶಕರಾದಂಥ ಬಿ ಸೋಮಶೇಖರ್ ಅವರಿಗೆ ಗ್ರಾಮ ಪಂಚಾಯತಿ ಪರವಾಗಿ ವಂದನಾರ್ಪಣೆಗಳನ್ನು ಸಲ್ಲಿಸಿ ಸ್ವಾಗತವನ್ನು ಕೋರ್ತೇನೆ.
ಇದು ಯಾಕಂದ್ರಿ ಹಾಕಳೈತೆ.
ಬಣ್ಣ ಬಣ್ಣ ಹುಡುಗ
ಏ ಇರೇ, ಇಲ್ಲೊಂದು ಎಲ್ಲರೂ ಸಿಕ್ಕಲ್ಲರು.
ಏ ಉಪಾಧ್ಯಕ್ಷರ ಜೊತೆ
ಸುಬ್ಬು ಏನೋ ಈ ಕಡೆ ಏನೋ.
ಇಲ್ಲೇ ಎಲ್ಲ ಸಿಕ್ಕಲ್ಲ ಕಣ.
ಸ್ವಲ್ಪ ಇರ್ಕ ಒಂಚೂರು ಏನೋ.
ಏ ಉಪಾಧ್ಯಕ್ಷರ ಜೊತೆ
ಏನೋ ಏನೋ ಒಂಚೂರ ಆಚೆ ಆಚೆ ಆಚೆ.
ಎಲ್ಲ ಸಿಕ್ಕಲ್ಲ ಕಣ.
ಬಾ.
ಅಣ್ಣ, ಇದೊಂದು ಒಂದು ಎಡ್ಡನ್ನ ಉಪಾಧ್ಯಕ್ಷರಿಗೆ
ಆಯ್ತು, ಉಪಾಧ್ಯಕ್ಷರು ಆದಂತ ಮಾಡ್ಕೊಟ್ಟವ್ರಿಗೆ, ಆಯ್ಕೆ ಮಾಡ್ಕೊಟ್ರೆ ನಮಸ್ಕಾರ.
ಆಯ್ತು.
ಓಕೆ.
ಹಾ, ಮುಂದೆ ಗ್ರಾಮ ಪಂಚಾಯತಿಲಿ ಬರೋಂಥ ಎಲ್ಲ ಪ್ರತಿಯೊಂದು ಕೆಲಸನೂ ಪ್ರಾಮಾಣಿಕವಾಗಿ ಬಹಳ ನಿಷ್ಠೆಯಿಂದ ಮಾಡ್ತೀನಿ ಅಂತ ನಾವು
ಹ್ಞೂ
ಹೇಳು.
ಅಧ್ಯಕ್ಷರಾಗಿ ಆಯ್ಕೆ ಆಯ್ತ್ರಿ.
ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಂಥ ನನ್ನ ಸಹೋದರರು ಸಹೋದರರು ನನ್ನ ಅಣ್ಣ ತಮ್ಮಂದಿರು, ಅವ್ರ ಜ್ಞಾಪಕನೇ ಬಂದ್ಬಿಡ್ತು.
ಇರ್ಲಿ ಇರ್ಲಿ, ಹೇಳು, ಮಾತಾಡು.
ಇವರೇ ನನ್ನ ಸಹೋದರರು ಅಂತ. ಇದು ನನಗೆ ಕಾರಣಕರ್ತರಾದಂಥ ಗಿರೀಶು, ಪದ್ಮಪಾಣಿ, ಬಸವನಪುರದ ನಮ್ಮ ಗಂಗಾಧರ, ಸುಟ್ಟಿ ಬೀರಯ್ಯ, ಚಿನ್ನೂರಮ್ಮ ಸಿದ್ದು ಹಾಗೂ ಕುಮಾರಿ ಶಿವಕುಮಾರಿ, ಮನು ನನಗೆ ಗೆಲುವಿಗೆ ಕಾರಣಕರ್ತರಂತ ನಮ್ಮ ಗ್ರಾಮ ಪಂಚಾಯತ್ಗಳಲ್ಲಿ ನನ್ನನ್ನು ಸಹಕರಿಸಿದರು.
ಶಿವಕುಮಾರಿ, ಶಿವಕುಮಾರಿ.
ಅಭಿನಂದನೆ.